ಬಹಳ ಜನ ಸರ್ಕಾರ ಬಿದ್ದೋಗ್ಬಿಡ್ತದೆ. ಏನು ಆಗೋಗ್ಬಿಡ್ತದೆ, ಯಾರಿಗೆ ಬಿದ್ದೋಯ್ತಾರೆ? ಬಿದ್ದೋದ್ದ ನಮ್ಮ ಸರ್ಕಾರ? ಬಿದ್ದೋದ್ದೇನ್ರಿ ನಮ್ಮ ಸರ್ಕಾರ? ಬಿಡಲ್ಲ. ಅದು ಏನು ಎರಡು ಸಾರಿ ಸೋತಿನ ಗಿರಾಕಿ ಹೇಳೋದು ಬಿದ್ದೋಗ್ಬಿಡ್ತದೆ ಅಂತ. ಒಂದು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಸೋತಿನ ಗಿರಾಕಿ ಹೇಳ್ತಾನೆ ಬಿದ್ದೋಗ್ಬಿಡ್ತದೆ ಸರ್ಕಾರ. ನಾವು ಐದು ವರ್ಷ ಕಲ್ಲು ಬಂಡೆ ತರ ಇರ್ತೇವೆ. ನಮ್ಮ ಸರ್ಕಾರನ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಹೇಳೋದು ಸರ್ಕಾರ ಬಿದ್ದೋಗ್ಬಿಡ್ತದೆ, ಸರ್ಕಾರ ಬಿದ್ದೋಗ್ಬಿಡ್ತದೆ. ನನಗೂ ಡಿ ಕೆ ಶಿವಕುಮಾರ್ಗೂ ವ್ಯತ್ಯಾಸಗಳಿದ್ದಾವೆ, ಡಿಫ್ರೆನ್ಸಸ್ ಇದೆ. ನಾನು ಅವನ ಜೊತೆಲೇ ಕೂತಿದ್ದೀವಿ ಈಗ ಇಲ್ಲಿ. ಡಿಫ್ರೆನ್ಸ್ ಇದೆ. ಇವನು ಅದಕ್ಕೆ ಫೋಟೋ ಉದ್ದಕ್ಕೂ ತಪ್ಕೊಂಡಿರೋ ಹಾಕ ಫೋಟೋ ಹಾಕ ಬಂದವನೇ ಇವನು. ಸುಮ್ಮನೆ ಸುಮ್ ಸುಮ್ಮನೆ ಹೇಳೋದು. ಅವಕ್ಕೆ ಅಧಿಕಾರ ಕೊಟ್ಟಾಕ ಮಾಡಕ್ ಬರಲ್ಲ, ಈ ರಾಜ್ಯನ ಅಭಿವೃದ್ಧಿ ಪಡಿಸಕ್ ಆಗಲ್ಲ, ಅಧಿಕಾರ ಸಿಕ್ಕಿದಾಗ ಮಾಡಕ್ ಆಗಲ್ಲ. ಅಧಿಕಾರ ಇಲ್ಲದಾಗ ಏನ್ ಅಧಿಕಾರಕ್ಕೆ ಬರಬೇಕು ಅಂತ ಸುಳ್ಳು ಹೇಳುದ್ದೇ ಹೇಳುದು, ಅಪವಾದಗಳು ಮಾಡದ್ದೇ ಮಾಡದ್ದು, ಮಾಡದ್ದೇ ಮಾಡದ್ದು. ನಾನು ಹೇಳ್ತೀನಿ, ಎರಡ್ ಸಾವಿರದ ಅಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ನಡೀತದೆ, ಮತ್ತೆ ನಾವೇ ಗೆಲ್ತೀವಿ, ನಾವೇ ಅಧಿಕಾರಕ್ಕೆ ಬರ್ತೀವಿ. ಸುಳ್ಳು ಹೇಳ್ತವೆ. ಏನೇ ಉದಯ? ಆ? ಆ. ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಅಲ್ವಾ? ಕಾವೇರಿ ತಾಯಿ ನಾವು ನಮಸ್ಕಾರ ಪೂಜೆ ಮಾಡಿದೀವಿ, ಹೇಳಿದೀವಿ, ಪ್ರಾರ್ಥನೆ ಮಾಡಿದೀವಿ. ತಾಯಿ, ಕರ್ನಾಟಕದ ಏಳು ಕೋಟಿ ಜನರನ್ನ ಸುಭಿಕ್ಷವಾಗಿಡಪ್ಪ, ಇಡಮ್ಮ ತಾಯಿ. ಮಳೆ ಬೆಳೆ ಚೆನ್ನಾಗಾಗ್ಲಿ. ಪ್ರತಿ ವರ್ಷ ಪ್ರತಿ ವರ್ಷ ಇದೇ ರೀತಿ ಜೂನ್ ತಿಂಗಳಲ್ಲೇ ಕೆ ಆರ್ ಎಸ್ ಭರ್ತಿಯಾಗ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿದ್ದೀವಿ. ಅದನ್ನ ಪ್ರಾರ್ಥನೆ ಮಾಡೋಕ್ಕೋಸ್ಕರ ಇವತ್ತು ಬಂದಿರ್ತಕ್ಕಂಥದ್ದು. ಇವತ್ತು ಬಂದು ಬಾಗಿನ ಅರ್ಪಿಸಿ ಕಾವೇರಿ ಮಾತೆ ಪೂಜೆ ಮಾಡಿ ಆ, ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಆದ್ರೆ ಇಷ್ಟು ಜ್ಞಾಪಕ ಇಟ್ಕೊಳ್ಳಿ, Kaveri K R S dam ಕಟ್ಟಿದ ಮೇಲೆ ಇದೇ ಮೊದಲನೇ ಬಾರಿ ಮೊದಲನೇ ಬಾರಿ ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು, ಕೆ ಆರ್ ಎಸ್ ತುಂಬಿರ್ತಕ್ಕಂಥದ್ದು.
ಆ, ಜೂನ್ ತಿಂಗಳಲ್ಲಿ ಏನಿದು ಅವೆಲ್ಲ ಈಗ ನೋಡಿ. ಅದಕ್ಕೆ ನಿಮ್ ಜಿಲ್ಲೆಯವ್ರನ್ನೇ ಕೃಷಿ ಮಂತ್ರಿ ಮಾಡಿದ್ದೀನಿ, ಚೆಲುವರಾಯಸ್ವಾಮಿ ಕೃಷಿ ಮಂತ್ರಿ. ನೋಡಪ್ಪ, ನಾವು ಬಂದ ಮೇಲೆ ನಾನು ಮೊದಲನೇ ಬಾರಿ ಕೇಳೋದೇನು, ಬೀಜ ಸಿಕ್ಕಿದ್ಯಾ, ಗೊಬ್ಬರ ಸಿಕ್ಕಿದ್ಯಾ ರೈತರಿಗೆ? ಬೀಜ ಸಿಕ್ಕಿದ್ಯಾ, ಗೊಬ್ಬರ ಸಿಕ್ಕಿದ್ಯಾ, ಔಷಧಿ ಸಿಕ್ಕಿದ್ಯಾ? ಯಾವಾಗಾರು ನಾವು ಬಂದ ಮೇಲೆ ಬೀಜ ಇಲ್ಲೇನೆ ಗೋಲಿಬಾರ್ ಮಾಡಿದೀವಾ? ಆ ಯಡಿಯೂರಪ್ಪ ರೈತನ ಮಗ, ಮಣ್ಣಿನ ಮಗ, ಹಾವೇರಿನಲ್ಲಿ ಬೀಜ ಕೊಡಕ್ಕಾಗದೆ ರೈತ ಗೋಲಿಬಾರ್ ಮಾಡ್ಬಿಟ್ರು, ಗೋಲಿಬಾರ್ ಮಾಡ್ಬಿಟ್ರು. ನಾವೆಲ್ಲ ಕಾಲದಲ್ಲೂ ಕೂಡ ಯಾವಾಗಲೂ ಕೂಡ ತೊಂದರೆ ಇಲ್ಲದ ರೀತಿನೇ ಇಲ್ಲಿ ರೋಡ್ ಕಟ್ತಾ ಇದ್ವಿ. ರೈತರು ಅನ್ನದಾತರು, ಅನ್ನ ಕೊಡ್ತಕ್ಕಂಥವ್ರು, ಉತ್ಪಾದನೆ ಮಾಡ್ತಕ್ಕಂಥವ್ರು, ಅವರ ಯೋಗಕ್ಷೇಮವೇ ನಮ್ಮ ಯೋಗಕ್ಷೇಮ. ಮಂಡ್ಯ ಗಂಡು ಮೆಟ್ಟಿದ ನೆಲ, ರೈತರ ಪ್ರಮುಖವಾದಂಥ ಜಿಲ್ಲೆ. ಆಹಾ. ಏನಂತೆ? ಕೂತ್ಕೋ ಕೂತ್ಕೋ ತಮ್ಮ, ಆಮೇಲೆ ನಾನು ನೀನು ಮಾತಾಡೋಣ, ಕೂತ್ಕೋ. ಆ ರೈತರು ಹೇಳದನ್ನು ಕೇಳ್ತೀವಿ, ಅದನ್ನು ಮಾಡೋಣ. ಈ ಭಾಗದಲ್ಲಿ ಈಗ ನಾವು ಆ, ಎಂಥದ್ದು ಆ, ಕಾ- ಆ? ಕಾವೇರಿ ಆರತಿ ಅಲ್ಲಯ್ಯ, ಕಾವೇರಿ ಆರತಿ ಮಾಡಿ ನೀನು ಅಧ್ಯಕ್ಷತೆಯಲ್ಲಿ ಇವನ ಅಧ್ಯಕ್ಷತೆಯಲ್ಲಿ ಇದೆಯಲ್ಲ. ಆ, ಆ? ಹ್ಮ್. ನಮ್ಮ ನೀರು ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನ ಪ್ರತಿ ವರ್ಷ ತಮಿಳುನಾಡು ಕೊಡಬೇಕು. ಎಷ್ಟು? ನೂರ ಎಪ್ಪತ್ತ ಏಳು ಪಾಯಿಂಟ್ ಟೂ I two point five, ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರು ಕೊಡಬೇಕು. ಈ ಜೂನ್ ತಿಂಗಳಲ್ಲಿ ಎಷ್ಟು ಕೊಡಬೇಕಾಗಿತ್ತು ಅಂತಂದ್ರೆ ಒಂಬತ್ತು ಪಾಯಿಂಟ್ ಒಂದು ಟಿ ಎಂ ಸಿ ನೀರು ಕೊಡಬೇಕಾಗಿತ್ತು. ಆದರೆ ಆ?
ಈಗಾಗಲೇ ನಲವತ್ತೆರಡು ಟಿ ಎಂ ಸಿ ನೀರು ಹೋಗ್ಬಿಟ್ಟದೆ. ಕಾವೇರಿ ತಾಯಿಯ ಕೃಪಾ ಕಟಾಕ್ಷ, ಚಾಮುಂಡೇಶ್ವರಿಯ ಆಶೀರ್ವಾದ, ಇವೆಲ್ಲದರಿಂದ ನಾವು ಈ ಸಾರಿ ಹೋಗಿದ್ದೀವಿ. ಕಳೆದ ವರ್ಷ ಕಳೆದ ವರ್ಷ ಎಷ್ಟು? ಮುನ್ನೂರ ಚಿಲ್ಲರೆನಾ?
ಮುನ್ನೂರ ಐದು ಮುನ್ನೂರ ಐದು ಮುನ್ನೂರ ಐದು ಟಿ ಎಂ ಸಿ.
ಮುನ್ನೂರೈದು ಟಿ ಎಂ ಸಿ ನೀರನ್ನ ಕೊಟ್ಟಿದ್ದೀವಿ. ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಕೊಡಬೇಕು, ಮುನ್ನೂರೈದು ಹೊಟ್ಟೋಗಿದೆ ತಮಿಳುನಾಡಿಗೆ. ಅದಕ್ಕೆ ನಾವು ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮಾಡಬೇಕು ಬೆಂಗಳೂರಿನ ಕನಕಪುರದ ಹತ್ರ ಅಂತೇಳಿ ಮಾಡಿದ್ದೀವಿ.
ಮೇಕೆದಾಟು ಮೇಕೆದಾಟು
ಮೇಕೆದಾಟು ಮೇಕೆದಾಟು ಅದಕ್ಕೆ ಒಪ್ಪಿಗೆ ಕೊಡಿ ಅಂತಂದ್ರೆ ಕೊಡಲ್ಲ. ನೀವು ಏನು ಸುಮ್ಮನೆ ಕೂತಿರ್ತೀರಿ. ಯಾರು ಹೇಳಿದ್ರು ಐದು ನಿಮಿಷದಲ್ಲೇ ಕೊಡಿಸ್ಬಿಡ್ತೀನಿ, ಕೊಟ್ರ? ಆ
ಹೇಳೇ ಇಲ್ಲ ಅಂತ.
ಆಮೇಲೆ ನಾ ಹೇಳೇ ಇಲ್ಲ ಅಂತಾರೆ. ಆಮೇಲೆ ಅವ್ರಿಗೆ ಹೋಗ್ತದೆ ಓಟ.
ನೀವು ಕೂಡ ಕೇಳಿದಿರಿ ಅಂತ ಹೇಳ್ರಿ ಎಲ್ಲ ಕಾರಣಗಳು.
ಆಮೇಲೆ ಒಂದು ಕೊನೆಯಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಎಲ್ಲ ಕನ್ಸಲ್ಟೇಟಿವ್ ಕಮಿಟಿಗಳಿದಾವಲ್ಲ, ಅದು ಕೆ ಆರ್ ಎಸ್ ಇರ್ಬೋದು, ತುಂಗಭದ್ರಾ ಇರ್ಬೋದು, ಹೇಮಾವತಿ ಇರ್ಬೋದು, ಕಬಿನಿ ಇರ್ಬೋದು, ಹಾರಂಗಿ ಇರ್ಬೋದು, ಅಪ್ಪರ್ ಕೃಷ್ಣ ಅಪ್ಪರ್ ಕೃಷ್ಣ ಇರ್ಬೋದು, ನಾರಾಯಣಪುರ ಇರ್ಬೋದು, ಎಲ್ಲ ಜಲಾಶಯಗಳು ಎಲ್ಲ ಜಲಾಶಯಗಳು ತುಂಬಿರೋದ್ರಿಂದ ಈಗ ಎಲ್ಲ ಜಮೀನುಗಳಿಗೆ, ನಾಲೆಗಳಿಗೆ ನೀರು ಹರಿಸ್ತಕ್ಕಂಥ ತೀರ್ಮಾನವನ್ನು ಕೂಡಲೇ ಮಾಡಬೇಕು ಅಂತೇಳಿ ನಾನು ಈ ಇಲ್ಲಿಂದಲೇ ಆದೇಶ ಕೊಡ್ತಾ ಇದ್ದೀನಿ.
ಎಲ್ಲ ರೈತರಿಗೆ.